ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವತ್ತಿನ ಡೇ ಗೊತ್ತಿಲ್ಲ ಯಾರಿಗೆ ಹೇಗಿತ್ತು ಅಂತೇಳಿ, ಬಟ್ ಕೋಸ್ಟಲ್ ಟ್ರೇಡರ್ಗೆ ಮಾತ್ರ ಚೆನ್ನಾಗಿತ್ತು. ಒಮ್ಮೊಮ್ಮೆ ಹೇಳ್ಬೇಕಾದ್ರೆ ಬೇಜಾರಾಗುತ್ತೆ, ಯಾಕೆಂದ್ರೆ ಪಾಪ ಸುಮಾರು ಜನ ಲಾಸ್ ಮಾಡ್ಕೊಂಡಿರ್ತಾರೆ, ನಾವು ಮಾತ್ರ ಪ್ರಾಫಿಟ್ ಅಂತ ಹೇಳ್ಬೇಕಾದ್ರೆ ಬೇಜಾರಾಗುತ್ತೆ. ಬಟ್ ಈ ಒಂದು ನಮ್ಗೊಂದು ಖುಷಿ ಏನಂತ ಹೇಳಿದ್ರೆ, ಕಲ್ತ್ ಮಾಡಿದ್ರೆ ಎಂಥದ್ದು ಸುಲಭ ಇರ್ಬೇಕಾದ್ರೆ ಯಾಕೆ ಇಷ್ಟು ಕಾಂಪ್ಲಿಕೇಟ್ ಮಾಡ್ಕೊಳ್ತಾರೆ ಅಂತ ಬರುತ್ತೆ. ಸೊ ಮಾರ್ಕೆಟ್ ನೋಡಿ, ಇವತ್ತು ಎಲ್ಲೂ ಮೂವ್ ಆಗಿಲ್ಲ, ಇಲ್ಲಿಂದ ಡೌನ್ ಫಾಲು, ಸೀದಾ ಫಾಲ್ ಆಗಿಲ್ಲ, ಸ್ವಲ್ಪ ಸ್ಟಕ್ ಕಡ್ಡಿ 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 ಮಾಡ್ಕೊಂಡು ಫಾಲ್ ಆಗಿ ಇಲ್ಲಿ ಡಬಲ್ ಬಾಟಮ್ ಮಾಡ್ಕೊಂಡು ಮೇಲೆ ಹೋಯ್ತು. ಸೊ ಹೇಳಲಿಕ್ಕೆ ಈಗ ಎಗೇನ್ ನಾನು ನಿಮ್ಗೆ ಹೇಳ್ತೀನಿ, so that same to same one hour zone marking ಅಲ್ಲಿ ಈಸಿಯಾಗಿ ಬಂದಿದೆ. ಸೊ ಇವತ್ತು ನಾವು ಟೀಮಲ್ಲಿ ನೋಡಿದಾಗ ಟೀಮಲ್ಲಿ ನೋಡಿದಾಗ ನಿಮಗೆ ಇವತ್ತು ಒಳ್ಳೆ ಪಾಯಿಂಟ್ಸ್ಗಳನ್ನೆಲ್ಲ ಹಿಡಿದವ್ರನ್ನೆಲ್ಲ ನೋಡ್ಬೋದು. ಲೈಕ್ ಸಿ ಡೈರೆಕ್ಷನ್ ಹೋದಾಗ ಸಿ ನಲ್ಲಿ eighty target, seventy, sixty four second target ಹಿಡ್ದಿದ್ದಾರೆ. ಇವತ್ತು ಇದ್ರಲ್ಲಿ ನೋಡಿ ಏಯ್ಟ್ ತೌಸಂಡ್ ರುಪೀಸ್ ಪ್ರಾಫಿಟ್ ಅಂದ್ರೆ ಏಯ್ಟಿ ಟೂ ಪಾಯಿಂಟ್ಸ್ ಹಿಡ್ದಿದ್ದಾರೆ. ಇಲ್ಲಿ ನೋಡ್ಬೋದು ನೀವು ಬರ್ದಿದ್ದಾರೆ ನೋಡಿ, today happy two trade and second half one trade, ಒಟ್ಟು ಮೂರೇ ಮೂರು ಟ್ರೇಡ್ ಅಲ್ಲಿ ಎಂಬತ್ತ ಎರಡು ಪಾಯಿಂಟ್ ಕ್ಯಾಪ್ಚರ್ ಮಾಡಿದ್ದಾರೆ. ಓಕೆನಾ, ಅದು ಲೇಡೀಸ್ ಅಲ್ವಾ? ಸೊ ಅದು ನಮಗೆ ಖುಷಿ ತರುವಂತ ವಿಚಾರ, ಅಂದ್ರೆ ಎಲ್ಲರಿಗೂ ಸಹ ಟ್ರೇಡ್ ಮಾಡ್ಲಿಕ್ಕೆ ಸುಲಭ ಮಾಡಿ ಕೊಟ್ಟಂತದ್ದು. ಅಂಡ್ ಒಂದು ಇಪ್ಪತ್ತಕ್ಕೆ ನಾವು ಅರವತ್ತೆರಡು ಪಾಯಿಂಟ್ ಕ್ಯಾಪ್ಚರ್ ಮಾಡಿ ಕ್ಲೋಸ್ ಮಾಡಿದೀವಿ. ಯಾಕೆ ನಾನು ನಿಮ್ಗೆ ನಿನ್ನೆನೂ ಹೇಳಿದೆ, ಕೆಲವೆಲ್ಲ ಮೂವ್ಮೆಂಟ್ ಕೊಟ್ಟಿದ್ರು, ನಾವು ಏನ್ ಟಾರ್ಗೆಟ್ ಕೊಟ್ಟಿದ್ವಿ ಅದನ್ನ ಮಾತ್ರ ನಾವು ಕನ್ಸಿಡರ್ ಮಾಡಿ ಹಾಕೋದು. ಸೊ ಅರವತ್ತೆರಡು ಪಾಯಿಂಟ್ ಅನ್ನ ಕ್ಯಾಪ್ಚರ್ ಮಾಡಿದ್ವಿ. ಬೆಳಿಗ್ಗೆ first trade twenty points, second trade thirty five points, third trade twenty three, ಆಮೇಲೆ ಒಂದು ಸ್ಟಾಪ್ ಲಾಸ್ ಆಯ್ತು. ಸೊ ಸಿಕ್ಸ್ಟಿ ಟೂ ಪಾಯಿಂಟ್ಸ್ ಅನ್ನ ಕ್ಯಾಪ್ಚರ್ ಮಾಡಿದ್ವಿ. ನಿಮಗೆ ಜನರಲ್ ಗ್ರೂಪ್ ಅಲ್ಲೂ ಶೇರ್ ಮಾಡಿದ್ದೀವಿ, ಜನರಲ್ ಗ್ರೂಪ್ ಅಲ್ಲೂ ನೀವು ನೋಡ್ಬೋದು ಫೋಟೋಸ್ ಅನ್ನ. ಫಸ್ಟ್ ಟ್ರೇಡ್ ಆದಾಗ್ಲೇ ನೈನ್ ಫಿಫ್ಟಿಗೆ ನಾವು ಶೇರ್ ಮಾಡಿದ್ದೀವಿ. ಅದಾದ್ಮೇಲೆ second trade thirty five points ಆದಾಗ್ಲೂ share ಮಾಡಿದ್ದೀವಿ. ಸೊ ಮಾರ್ಕೆಟ್ ನಮಗಂತೂ ಅದನ್ನ ಅರ್ಥ ಮಾಡ್ಕೊಂಡಿದ್ದಕ್ಕೋ ಏನೋ ಗೊತ್ತಾಗ್ತಿಲ್ಲ, but it is very easy. ನಮ್ಗೆ ಎಂತ ಒಂದು ಕಾಂಪ್ಲಿಕೇಟೆಡ್ ಮಾರ್ಕೆಟ್ ಅಲ್ಲೂ ನಮಗೆ ಬೇಕಾಗಂಗೆ ನಾವು ಅದನ್ನ ಆ, ಅದಕ್ಕೊಂದು ಬೇಕಾಗುವಂತ ಲಂಗು ಲಗಾಮೆಲ್ಲ ಹಾಕಿ ಆ, ಒಂದು ಬೇಲಿ ಗಿಲಿ ಎಲ್ಲ ಕಟ್ಟಿ ಮುಗಿಸಿದೀವಿ. ಈಗ ನಿಮಗೆ ಹೇಳ್ಕೊಡೋ ವಿಚಾರದಲ್ಲಿ ನಿನ್ನೆ ಒಬ್ರು ಕ್ವಶನ್ ಕೇಳಿದ್ರು, ನೀವು ಯಾವ ಟೈಮ್ ಫ್ರೇಮ್ ಅಲ್ಲಿ ಆ, ನೀವು ಟ್ರೇಡಿಂಗ್ ಅನ್ನ ಒನ್ ಅವರ್ ಝೋನ್ ಅಲ್ಲಿ ಮಾಡ್ತೀವಿ ಅಂತ. ಸೊ ನಾವು ಫಿಫ್ಟೀನ್ ಮಿನಿಟ್ಸ್ ಟೈಮ್ ಫ್ರೇಮ್ ಅಲ್ಲೇ ಮಾಡೋದು ಸರ್. ನಾವು analysis fifteen minutes, execution fifteen minutes ಅಲ್ಲೇ ಮಾಡೋದು, ಓಕೆನಾ? ಸೊ ಈಗ ಫಾರ್ ಎಕ್ಸಾಂಪಲ್ ಇವತ್ತಿನ ತಕೊಂಡ್ರೆ, ಇವತ್ತಿನ four candle, one two three four, four candle low ಇಂದ ಹೈವರೆಗೆ ಮಾರ್ಕ್ ಮಾಡಿ. ಇಲ್ಲಿಂದ ತಕೊಂಡ್ರೆ ಈಗ ನಿಮ್ಮ ಹತ್ರ ನಮ್ದು ಆರೆಂಜ್ ಲೈನ್ ಇಲ್ಲ, ಏನು ಇಲ್ಲ ಅಂತಾನೆ ಇಟ್ಕೊಳ್ಳೋಣ, ಖಾಲಿ ಇದು ಮಾತ್ರ ಇದೆ, ಬೇಕಾದ್ರೆ ಅದೇ ತರ ಹಾಕಿ ಬಿಡೋಣ, ನಿಮ್ಗೆ ಕನ್ಫ್ಯೂಸ್ ಆಗೋದು ಬೇಡ. ಈಗ ನಾವು ಖಾಲಿ ಒನ್ ಅವರ್ ಝೋನ್ ಬಗ್ಗೆ ಮಾತ್ರ ಮಾತಾಡ್ತಿದ್ವಿ.
ಕ್ಲಿಯರ್ ಅಲ್ವಾ? ಸೊ ಇಲ್ಲಿ ನೋಡಿ, ಒಂದು ಎರಡು ಮೂರು ನಾಲ್ಕು, ನಾಲ್ಕು ಕ್ಯಾಂಡಲ್ ಆಗಿದೆ. ನಾಲ್ಕು ಕ್ಯಾಂಡಲ್ ಆದ್ಮೇಲಿಂದ ಮಾರ್ಕೆಟ್ ಏನಾಯ್ತು, ನೆಕ್ಸ್ಟ್ ಕ್ಯಾಂಡಲ್ ಕ್ಲೋಸಿಂಗ್ ಅನ್ನ ಕೆಳಗೆ ಕೊಟ್ಟಿದೆ. ಅದಾದ್ಮೇಲಿಂದ ರೀಟೆಸ್ಟ್ ಬಂತು. ರೀಟೆಸ್ಟ್ ಬಂದಿದ್ದು ಒಂದು ಸ್ವಲ್ಪ ಮೇಲೆವರೆಗೆ ರೀಟೆಸ್ಟ್ಗೆ ಬಂದಿದೆ, ಇಲ್ಲಿವರೆಗೆ ರೀಟೆಸ್ಟ್ ಬಂದಿದೆ. ಓಕೆನಾ? ಯಾಕೆ ರೀಟೆಸ್ಟ್ ಬಂತು? It is a universal line. ಇದು ಯೂನಿವರ್ಸಲ್ ಲೈನ್ ಇದೆ. ಇದು ಕ್ಲೋಸಿಂಗ್ ಇಲ್ಲಿ ಕಾಣ್ತಾ ಇದೆ, ಬಟ್ ಯೂನಿವರ್ಸಲ್ ಲೈನ್ ಪ್ರಕಾರ ಕ್ಲೋಸಿಂಗ್ ಡಿಫ್ರೆನ್ಸ್ ಇದೆ, ಅದು ನೀವು ಅಬ್ಸರ್ವ್ ಮಾಡಿ ಗೊತ್ತಾಗುತ್ತೆ. ಸೊ ಯೂನಿವರ್ಸಲ್ ಲೈನ್ ವರೆಗೆ ರೀಟೆಸ್ಟ್ ಮಾಡಿದೆ. ಅದಾದ್ಮೇಲಿಂದ ಮಾರ್ಕೆಟ್ ಫಾಲು. ಇಲ್ಲಿ ರೀಟೆಸ್ಟ್ ಆಗಿಲ್ಲ, ಬಟ್ ಇಲ್ಲಿಂದ ರೀಟೆಸ್ಟ್ ಆಗಿದ್ರಿಂದ ಇಲ್ಲಿ ಒನ್ ಪಾಯಿಂಟ್ ಫೈವ್ ವರೆಗೆ ಒಳ್ಳೆ ರೀತಿಯಲ್ಲಿ ಒಂದು ಫಾಲ್. ಅಂಡ್ ನಿನ್ನೆದು ಯೂನಿವರ್ಸಲ್ ಲೈನ್ ಅಲ್ಲೂ ಸಹ ಕ್ಲೋಸಿಂಗ್ ಲೋ ಇದೆ. ಸೊ ಎಲ್ಲ ಲೋವರೆಗೂ ಬರೋ ಚಾನ್ಸಸ್ ಇದೆ. ಅದು ಪ್ರಕಾರದಲ್ಲಿ ಒಂದು ಟ್ರೇಡ್. ಅದಾದ್ಮೇಲಿಂದ ಎರಡು ಗ್ರೀನ್ ಕ್ಯಾಂಡಲ್, ಅದಾದ್ಮೇಲೆ ಡಬಲ್ ಟಾಪ್ ಸಾರಿ ಬಾಟಮ್ ಮಾಡಿ ಮತ್ತೆ ಹೊರಟಿದ್ದು ಇಲ್ಲಿಂದ ಇಲ್ಲಿವರೆಗೆ ಒಳ್ಳೆ ಟ್ರೇಡ್ ಅನ್ನ ಕೊಟ್ಟಿದೆ. ಸೊ ಎರಡು ಟ್ರೇಡು ಪಕ್ಕಾ ಇದೆ. ಅಂದ್ರೆ ಒಂದು ಬೆಳಿಗ್ಗೆ P side, second C side, ಎರಡು ಟ್ರೇಡು ಚೆನ್ನಾಗಿದೆ. ಈಗ ನಾವು ತಗೊಂಡಿದ್ದು ಆಕ್ಚುಲ್ ಆಗಿ ಇಲ್ಲಿ ಅದು ಸ್ಟಡೀಸ್ ಅಲ್ಲಿ ಬರುವಂತದ್ದು, ಇಲ್ಲಿಂದ ತಗೊಂಡಿದ್ದೀವಿ, ಇದರಿಂದ ಫಾಲ್ ಆಗುತ್ತೆ ಅಂತ ಗೊತ್ತಿದ್ದು ತಗೊಂಡಿದ್ದೀವಿ, ಅದು ಬೇರೆ ರೀತಿ. ಅದಕ್ಕೆ ಒಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ಗಳು ಬೇರೆನೇ ಇದೆ. ಲೈಕ್ ಇಲ್ಲಿ ನೋಡ್ಬೋದು ನೀವು, ಪಿ ನಾವು ತಗೊಂಡಿದ್ದು one sixty seven one sixty seven ತಗೊಂಡಿದ್ದೀವಿ. ಅಂಡ್ ನಾವು ಎಕ್ಸಿಟ್ ಮಾಡಿದಂತಹ ಪಾಯಿಂಟ್ ಬಂದು ಒನ್ ಏಯ್ಟಿ ಸಿಕ್ಸ್ಗೆ ಎಕ್ಸಿಟ್ ಮಾಡಿದ್ದೀವಿ. ಕೆಲವರು ಅದನ್ನ ಟೂ not ಒನ್ಗೆ ಎಕ್ಸಿಟ್ ಮಾಡಿದ್ದಾರೆ. ಸೊ ನಾವು ಇಲ್ಲಿ ನೋಡಿದಾಗ್ಲೂ ನಾವು ಇಲ್ಲಿ ಎಕ್ಸಿಟ್ ಮಾಡಿ ಎಂಟ್ರಿ ಮಾಡಿದ್ದು ಒನ್ ಸಿಕ್ಸ್ಟಿ ಸೆವೆನ್ ಈ ರೇಂಜಲ್ಲಿ, ಈ ರೇಂಜಲ್ಲಿ ಎಂಟ್ರಿ ಮಾಡಿದೀವಿ. ಒನ್ ನೈಂಟಿ ನಮ್ಮ ಟಾರ್ಗೆಟ್ ಲೈನ್ ಇತ್ತು, ಆ ಲೈನ್ಗೆ ಬಂದಾಗ ನಾವು ಇಲ್ಲಿ ಎಕ್ಸಿಟ್ ಮಾಡಿದ್ವಿ. ಅದಾದ್ಮೇಲಿಂದ ಸೆಕೆಂಡ್ ಟ್ರೇಡ್ ಬಂತು. ಸೆಕೆಂಡ್ ಟ್ರೇಡ್ ಬಂದಾಗ್ಲೂ ನಾವು ಮಾಡಿದ್ದು ಎಲ್ಲಿಂದ second trade entry two nought three. ಇಲ್ಲಿ ನೋಡ್ಬೋದು ನೀವು ಕ್ಲೀನ್ ಆಗಿ ಟೂ not ತ್ರೀಗೆ ಎಂಟ್ರಿ ಮಾಡಿದೀವಿ. ಟೂ ತರ್ಟಿ ಏಟ್ ವರೆಗೆ ನಾವು ಟಾರ್ಗೆಟ್ ಹಾಕೊಂಡು ಕೂತಿದ್ದೀವಿ. ಸೊ ಇಲ್ಲೇನಾಯ್ತು, ಇದ್ರದ್ದು ಎಂಟ್ರಿ ತಗೊಂಡಾಗ same to same two nought three ಇದು ಬ್ರೇಕ್ ಆದಾಗ ಇಲ್ಲಿ ತಗೊಂಡಿದ್ದೀವಿ ಟೂ ತರ್ಟಿ ಏಟ್. ಇಲ್ಲಿ ಟ್ವೆಂಟಿ ಏಟ್ ಲೈನ್ ಇದ್ರೂ ಸಹ ಒಂದು ಟೆನ್ ಪಾಯಿಂಟ್ಸ್ ನಾವಿಲ್ಲಿ ಎಕ್ಸ್ಪೆಕ್ಟ್ ಮಾಡಿ ಟೂ ತರ್ಟಿ ಏಟ್. ಯಾಕೆ ಟೂ ತರ್ಟಿ ಏಟ್? ನಿನ್ನೆದು ಓಪನಿಂಗ್, ಓಕೆನಾ, ನಿನ್ನೆದು ಓಪನಿಂಗ್ ವರೆಗೆ ಬರುತ್ತೆ, ಅದು ಯೂನಿವರ್ಸಲ್ ಲೈನ್. ಸೊ ನಾವಲ್ಲಿ ಟೂ ತರ್ಟಿ ಏಯ್ಟ್ಗೆ ಬಿಟ್ಟಿದ್ದೀವಿ. ಸೊ ಕ್ಲೀನ್ ಅಂಡ್ ಕ್ಲಿಯರ್ ಆಗಿ ನಿಮಗೆ ಮಾರ್ಕೆಟು ನಿಮ್ಗೆ ಇಲ್ಲಿ ಮೂಮೆಂಟಮ್ ಅನ್ನ ಕೊಟ್ಟು ಕೊಟ್ಟಿದೆ. ಆಮೇಲೆ ಈ ಮೂಮೆಂಟ್ ಅಲ್ಲಿ ನಾವು ಇರಲಿಲ್ಲ. ಅದಾದ್ಮೇಲೆ ಫರ್ದರ್ ಸೆಕೆಂಡ್ ಹಾಫ್ ಅಲ್ಲಿ ಮೂವ್ಮೆಂಟ್ ಕೊಡ್ಬೇಕಾದ್ರೆ ನಾವು ತಿರ್ಗಾ ಎಂಟ್ರಿ ಆಗಿದ್ದೀವಿ. ಅಂದ್ರೆ ಅದು ಅದು ಸೈಡ್ ವೇಸ್ ಅಲ್ಲಿ ಇದ್ದಾಗ ನಾವಿಲ್ಲ, ನಾವು ಬಂದಾಗ ಅದು ಕ್ಲೀನ್ ಆಗಿ ಟ್ರೇಡ್ ಕೊಡುತ್ತೆ. ಫಾರ್ ಎಕ್ಸಾಂಪಲ್ ನೋಡಿದ್ರೆ ನೋಡಿ, ಟೂ ತರ್ಟಿಯಿಂದ ಟೂ ತರ್ಟಿಯಿಂದ ಟೂ ಫಾರ್ಟಿ ನೈನ್ ವರೆಗೆ ಆಕ್ಚುಲಿ ನಾವು ಕೊಟ್ಟಿದ್ದು ಎಂಟ್ರಿ ಬಂದು ನಮಗೆ ಟೂ ಸಾರಿ ನೋಡಿ, ಟೂ ಟ್ವೆಂಟಿ ಫೈವ್ ನಾವು ಎಂಟ್ರಿ ಕೊಟ್ಟಿದ್ದು ಟೂ ಟ್ವೆಂಟಿ ಫೈವ್ಗೆ two thirty eight first target, two forty eight second target. ಅದು ಎರಡೂ ಬಂದಿದೆ. ಸೆಕೆಂಡ್ ಟಾರ್ಗೆಟ್ ಡನ್. ಹನ್ನೆರಡು ಹದಿನೆಂಟರಿಂದ ಹನ್ನೆರಡು ಇಪ್ಪತ್ತೊಳಗೆ ಎರಡು ನಿಮಿಷದೊಳಗೆ ಟಾರ್ಗೆಟ್ ಕೊಟ್ಟಿದೆ, ಕರೆಕ್ಟ್ ಅಲ್ವಾ? ಸೊ ಈ ರೀತಿ ಥರ್ಡ್ ಅಲ್ಲಿ ನಾವು ಅದು ಎಂಟ್ರಿ ತಗೊಂಡಿದೀವಿ. ಥರ್ಡ್ ಎಂಟ್ರಿಯಲ್ಲಿ ಇದು ಪಾಸ್. ಅದಾದ್ಮೇಲೆ ನಾವು ಇದ್ದಿದ್ದು ಸಿ ಸೈಡ್, ನಾವು ಪಿ ಸೈಡ್ ಅಲ್ಲಿ ಕೂತಿಲ್ಲ. ಸಿ ಪಿ ಕಡೆ ನೋಡಿದಾಗ ಸಂಜೆ ಮೇಲೆ ಕೂತಿದ್ದು ನಾವು ಸಿ ಫಿಫ್ಟಿ ಸೆವೆನ್ಗೆ ಎಂಟ್ರಿ. ಇದು ಟೂ ಫಾರ್ಟಿ ಏಯ್ಟ್ ಬ್ರೇಕ್ ಆದ್ರೆ ಮಾತ್ರ ಅಂತ, ಅದು ಬ್ರೇಕ್ ಆಗಲಿಲ್ಲ. So second trade two fifty six ಮೇಲೆ entry, stop loss forty, target sixty four seventy eighty six. So ಅದೇ ಪ್ರಕಾರದಲ್ಲಿ ಟ್ರೇಡ್ ಬಂದಿದೆ. ಅದೇ ಪ್ರಕಾರದಲ್ಲಿ ಟ್ರೇಡ್ ನೋಡಿದಾಗ ಸಿ ನಲ್ಲಿ ಫಿಫ್ಟಿ ಸಿಕ್ಸ್ ಇಂದ ಫಿಫ್ಟಿ ಸಿಕ್ಸ್ ನೋಡಿ, ಇಲ್ಲಿಂದ ಫಿಫ್ಟಿ ಸಿಕ್ಸ್ ಇಂದ ಸಿಕ್ಸ್ಟಿ ಫೋರ್ ನಮ್ದು, ಅದಾದ್ಮೇಲಿಂದ ಏಯ್ಟಿ ವರೆಗೆ ಬರ್ಲಿಕ್ಕಿತ್ತು, ಸೆವೆಂಟಿ ಸೆವೆನ್ ವರೆಗೆ ಬಂದಿದೆ. ಅಲ್ಲಿಂದ ಯೂ ಟರ್ನ್ ನೋಡಿತ್ತು, ಸೆವೆಂಟಿ ಸೆವೆನ್ ವರೆಗೆ ಬಂದು ಯೂ ಟರ್ನ್ ನೋಡಿತ್ತು, ಸೆಕೆಂಡ್ ಟಾರ್ಗೆಟ್ ವರೆಗೆ ಕೊಟ್ಟಿದೆ. ಸೊ it is not ಕಮ್ಮಿ ಇಲ್ಲ ಸರ್, ಇಪ್ಪತ್ತು ಪಾಯಿಂಟ್ ವರೆಗೆ ಇಲ್ಲೂ ಕ್ಯಾಪ್ಚರ್ ಮಾಡಿದೆ. ನಾನು ಏನ್ ಹೇಳ್ತಿದ್ದೀನಿ ಅಂದ್ರೆ, ಅನಾಲಿಸಿಸ್ ಕರೆಕ್ಟ್ ಆಗಿದ್ರೆ ನಿಮಗೆ ಇಪ್ಪತ್ತು ಪಾಯಿಂಟ್ ಮೂವತ್ತು ಪಾಯಿಂಟ್ ಮಾಡೋದೆಲ್ಲ ಸುಲಭ. ನೀವು ಮಾಡ್ತಾ ಇದ್ರೆ ನಿಮಗೆ ಒನ್ ಅವರ್ ಝೋನ್ ಕೊಟ್ಟಿದ್ದೀವಿ. ಒನ್ ಅವರ್ ಝೋನ್ ಅನ್ನ ನೀವು ಇದನ್ನ ದೇವ್ರ ತರ ಪೂಜೆ ಮಾಡಿ. ಒನ್ ಅವರ್ ಝೋನ್ ಅನ್ನು ಇದ್ರಲ್ಲಿ ಕರೆಕ್ಟ್ ಆಗಿ ಎಂಟ್ರಿ ತಗೊಳ್ಳಿ. ಅದ್ರ ಜೊತೆ ಯೂನಿವರ್ಸಲ್ ಲೈನ್ಸ್ ಗಳನ್ನು ಇಟ್ಕೊಳ್ಳಿ. ಈ ಝೋನ್ ಅನ್ನ ಖಂಡಿತ ರೀಟೆಸ್ಟ್ ಮಾಡುತ್ತೆ. ಯೂನಿವರ್ಸಲ್ ಲೈನ್ ಲೋ ಇದೆ, ಸೊ ನೀವು ಆರಾಮಾಗಿ ತಗೊಬೋದು. ಇಲ್ಲಿ ಕ್ಲೋಸಿಂಗ್ ಅನ್ನ ರೀಟೆಸ್ಟ್ ಮಾಡಿ ಬರ್ತಾ ಇದೆ. ಸೊ ಫಾಲೇ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. ಸೊ ಫಾಲ್ ಅನ್ನು ಎಕ್ಸ್ಪೆಕ್ಟ್ ಮಾಡ್ಕೊಂಡು ಕ್ಲೋಸಿಂಗ್ ವರೆಗೆ ತಗೊಬೋದು. ಅದು ಅಲ್ಲದೆ ಬಂದಂತ ಮಾರ್ಕೆಟ್ ಈ ರೀತಿ ಡಬಲ್ ಬಾಟಮ್ ಮಾಡ್ಕೊಂಡೇ ಹೋಗ್ತಿದೆ, ಕರೆಕ್ಟ್ ಅಲ್ವಾ? ಸೊ ಎಲ್ಲ ರೀತಿಯಲ್ಲೂ ನಮಗೆ ಮಾರ್ಕೆಟ್ ಫೇವರಬಲ್ ಆಗಿ ಹೇಳ್ಕೊಡ್ತಾ ಇದೆ. ಹೇಳ್ಕೊಡ್ಬೇಕಾದ್ರೆ ನಾವು ಅದನ್ನ ಪ್ರಕಾರದಲ್ಲಿ ಮಾಡಿದ್ರೆ ಒನ್ ಅವರ್ ಝೋನಲ್ಲೂ ಸಹ ಇನ್ಕಮ್ ಮಾಡ್ಬೋದು. ಸೊ ಕೆಲವರು ಟ್ವಿನ್ಸ್ ಬ್ರೇಕ್ಔಟ್ ಮಾಡ್ತಾರೆ. ಟ್ವಿನ್ಸ್ ಬ್ರೇಕ್ಔಟ್ ಮಾಡಿದವ್ರಿಗೂ ಇವತ್ತು ಒಳ್ಳೆ ರೀತಿಯ ಟ್ರೇಡ್ ಅನ್ನ ಮಾರ್ಕೆಟ್ ಕೊಟ್ಟಿದೆ, ಓಕೆನಾ? ಟ್ವಿನ್ಸ್ ಬ್ರೇಕ್ಔಟ್ ಮಾಡೋರ್ಗು ಇದೇ ಕ್ಯಾಂಡಲ್ ಎಂಟ್ರಿ ಆಗ್ತಾರೆ. ಸೊ ಇಲ್ಲಿವರೆಗೂ ಟಾರ್ಗೆಟ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ತಾರೆ. ಇಲ್ಲಿ ಸ್ವಲ್ಪ ಟೈಮ್ ಪಾಸ್ ಮಾಡಿ ಮತ್ತೆ ಬಂದು ಕೊಟ್ಟಿದೆ. ಅದಾದ್ಮೇಲಿಂದ ಡಬಲ್ ಬಾಟಮ್ ಇಲ್ಲೇ ಮಾಡಿದೆ, ಓಕೆನಾ? ಸೊ ಇಲ್ಲಿವರೆಗೆ ಟಾರ್ಗೆಟ್ ಇದ್ದಿದ್ದು ಒಂದು ಸ್ವಲ್ಪ ಬೆಳಗ್ಗೆ ಎಲ್ಲಿವರೆಗೆ ಇದ್ದಿದ್ರಿಂದ ಫಿಫ್ಟಿ ಪರ್ಸೆಂಟ್ ಲೆವೆಲ್ ಇದ್ದಿದ್ರಿಂದ ಅಲ್ಲಿವರೆಗೆ ಬಂತು. ಸೊ ಎರಡೇ ಸ್ಟ್ರಾಟಜಿ ನಾವು ಕೊಟ್ಟಿದ್ದು. ಇದುವರೆಗೆ ನಾವು ಯೂಟ್ಯೂಬ್ ಅಲ್ಲಿ ಯಾವುದೋ ಬೇಕಾದಷ್ಟು ಸ್ಟ್ರಾಟಜಿಗಳನ್ನು ಹಾಕಿಲ್ಲ. ಒಂದು twins breakout twins breakout strategy, ಎರಡನೇದು ಒನ್ ಅವರ್ ಝೋನ್. ಯಾಕೆಂದ್ರೆ ಎರಡೇ ಒಳ್ಳೆ ರೀತಿಯಲ್ಲಿ ಇನ್ಕಮ್ ಕೊಡ್ತಿರ್ಬೇಕಾದ್ರೆ ಬೇರೆ ಬೇರೆ ಸ್ಟ್ರಾಟಜಿಗಳನ್ನ ಹೇಳಿ ನಿಮ್ಗೆ ಕನ್ಫ್ಯೂಸ್ ಮಾಡ್ಬೇಕಂತ ಇಲ್ಲ ಅಂತ ಹೇಳಿ ಎರಡನ್ನೇ ಕೊಟ್ಟಿದ್ದೀವಿ. ಎರಡು ಚೆನ್ನಾಗಿ ನಡೀತಿದೆ. ಅದೊಟ್ಟಿಗೆ ನಮ್ದು ಆಸ್ ಯೂಶುವಲ್ coastal traders blue line ಮುಖಾಂತರ ಮಾಡುವಂತ ಟ್ರೇಡ್ ಇದೆ. ಅದ್ರಲ್ಲಿ ನಾವು ಟ್ರೇಡ್ ಮಾಡ್ತೀವಿ, ಅದರಲ್ಲೂ ಪಾಸ್ ಆಗ್ತಾ ಇದೆ, ಓಕೆನಾ? ಸೊ ನಿಮಗೂ ಕಲಿಬೇಕೆಂದ್ರೆ ಬನ್ನಿ, ನಮ್ಮೊಟ್ಟಿಗೆ ಕೈ ಜೋಡಿಸಿ ಕಲೀರಿ. ಇಲ್ದಿದ್ರೆ ತೊಂದರೆ ಇಲ್ಲ. ನೀವು ಒನ್ ಅವರ್ ಝೋನ್ ಅನ್ನು ನೀವೇ ಅದನ್ನ ರೂಲ್ಸ್ ರೆಗ್ಯುಲೇಷನ್ ಡಿಸಿಪ್ಲಿನ್ ಮಾಡಿಕೊಂಡು ಟ್ರೇಡ್ ಮಾಡಿ ಸಕ್ಸಸ್ ಆಗಿ. All the best.